ಸ್ನೇಹಿತರೆ ನಮಸ್ತೆ. ಇಪ್ಪತ್ತೊಂದು ದಿನಗಳ ಕೃತಜ್ಞತಾ ಹಬ್ಬದ ಹದಿನೆಂಟನೆಯ ದಿನದ ವಿಡಿಯೋಗೆ ನಿಮಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಇಪ್ಪತ್ತೊಂಬತ್ತನೇ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹಾಯಾಗಿ ಕಣ್ಗಳನ್ನ ಮುಚ್ಚಿಕೊಳ್ಳೋಣ. ನಮ್ಮ ಗಮನ ಉಸಿರಾಟದ ಕಡೆಗೆ. ನಮ್ಮ ಗಮನ ಉಸಿರಾಟದ ಕಡೆಗೆ ಹೋದಷ್ಟು ಉಸಿರಾಟದ ಗತಿ ನಿಧಾನ ಆಗ್ತಿರೋದನ್ನ ಗಮನಿಸಿ. ಆಳವಾದ ದೀರ್ಘವಾದ ಉಸಿರು ಒಳಗೆ, ನಿಧಾನಕ್ಕೆ ಹೊರಗೆ. ನಮ್ಗೆ ಈ ಅಭ್ಯಾಸದಲ್ಲಿ ಸಹಾಯ ಮಾಡ್ತಾ ಇರುವಂತಹ ಎಲ್ಲ ದೇವಿ ಶಕ್ತಿಗಳಿಗೆ, ನಮ್ಮ ಮನೆಯವರಿಗೆ, ಎಲ್ಲರಿಗೂ ಕೂಡ ಮನಸ್ಸಿನಲ್ಲಿ ಧನ್ಯವಾದಗಳನ್ನು ಹೇಳೋಣ. ಇವತ್ತಿನ ಅಭ್ಯಾಸವನ್ನ ಪ್ರಾರಂಭ ಮಾಡೋಣ. ಇವತ್ತು ತಂತ್ರಜ್ಞಾನದಿಂದ ಮತ್ತು ಆಧುನಿಕವಾಗಿ ನಮಗೆ ಸಿಕ್ಕಂತಹ ಬೇರೆ ಬೇರೆ ರೀತಿಯ ಅನುಕೂಲಗಳನ್ನ ಮನಸ್ಸಿನಲ್ಲಿ ನೆನೆಸಿಕೊಂಡು ಈ ಅಭ್ಯಾಸವನ್ನು ಮಾಡೋಣ. ತಂತ್ರಜ್ಞಾನದ ಕಾರಣದಿಂದಾಗಿ ನಮಗೆ ಸಿಕ್ಕಂತಹ ಎಲ್ಲ ಅನುಕೂಲಗಳನ್ನ ಮನಸ್ಸಲ್ಲಿ ತಂದುಕೊಳ್ಳೋಣ. ಅದಕ್ಕೆ ನಾವು ಕೃತಜ್ಞತೆಯನ್ನ ಸಲ್ಲಿಸೋಣ. ನಮ್ಮ ಜೀವನ ಎಷ್ಟೊಂದು ರೀತಿಯಲ್ಲಿ ಸುಲಭ ಮಾಡಿದಂತಹ ಎಲ್ಲ ರೀತಿಯ ತಂತ್ರಜ್ಞಾನಗಳನ್ನ ಮನಸ್ಸಲ್ಲಿ ತಂದುಕೊಳ್ಳಿ. ಇಂಟರ್ನೆಟ್ಟು, ಮೊಬೈಲು, ಲ್ಯಾಪ್ಟಾಪು, ಅಡುಗೆ ಮನೆಯಲ್ಲಿ ಉಪಯೋಗಿಸ್ತಾ ಇರುವಂತಹ ವಿವಿಧ ಉಪಕರಣಗಳು, washing machine, mixer grinder, dish washers, ರೆಫ್ರಿಜರೇಟರ್ಗಳು ಇತ್ಯಾದಿ ಇತ್ಯಾದಿ ಇತ್ಯಾದಿ. ಮುಂದುವರಿಸಿ ನಿಮ್ಮದೇ ಗತಿಯಲ್ಲಿ ಎಲ್ಲ ರೀತಿಯ ಉಪಕರಣಗಳನ್ನ, ತಂತ್ರಜ್ಞಾನವನ್ನ ಮನಸ್ಸಲ್ಲಿ ತಂದುಕೊಂಡು ಅದಕ್ಕೆ ನಾವು ಕೃತಜ್ಞರಾಗಿರೋಣ. ಮುಂದಿನ ಮೂರು ನಿಮಿಷ.
ಈಗ ಆಳವಾದ ದೀರ್ಘವಾದ ಉಸಿರನ್ನ ಒಳಗೆ ತಗೊಳ್ಳೋಣ, ನಿಧಾನಕ್ಕೆ ಹೊರಗೆ ಬಿಡೋಣ. ಎರಡನೇ ಹಂತ, ದೈವಿಕ ಸಂಪರ್ಕವನ್ನ ಅನುಭವಿಸೋಣ. ನಿಮ್ಮ ದೇಹದಲ್ಲಿ ತಲೆಯ ನೆತ್ತಿಯಿಂದ ಹಾದು ಬರುತ್ತಿರುವಂತಹ ಬಿಳಿ ಬಣ್ಣದ ಶಕ್ತಿಯನ್ನ ಗಮನಿಸ್ತಾ ಇರಿ.
ಬಿಳಿ ಬೆಳಕು, ದೈವಿ ಬೆಳಕು, ಪ್ರೀತಿಯ ಬೆಳಕು, ಆರೋಗ್ಯದ ಬೆಳಕು ತಲೆಯ ನೆತ್ತಿಯಿಂದ ನಿಧಾನಕ್ಕೆ ಮುಖದಲ್ಲೆಲ್ಲ ಹರಡಿ ಕುತ್ತಿಗೆಯ ತನಕ ಬಂದು ಅಲ್ಲಿಂದ ಎರಡೂ ಕೈಗಳಲ್ಲಿ ಹರಿತಾ ಇದೆ. ದೇಹದ ಹಿಂಭಾಗ, ಮುಂಭಾಗ, ಪೃಷ್ಠಭಾಗ, ತೊಡೆಗಳು, ಕಾಲುಗಳು, ಇಡೀ ದೇಹ ಬಿಳಿ ಬಣ್ಣದಿಂದ ಆವರಿಸಿಕೊಂಡಿದೆ. ಇದೇ ಸ್ಥಿತಿಯನ್ನ ಅನುಭವಿಸಿ. ಈಗ ನಮ್ಮ ಪ್ರೀತಿ ಪಾತ್ರರಿಗೆ ಈ ದೈವಿ ಶಕ್ತಿಯನ್ನ ಪಸರಿಸುವಂತಹ ಸಂದರ್ಭ. ನಿಮ್ಮ ಮುಂದೆ ನಿಮ್ಮ ಮನೆಯವರು, ಪ್ರೀತಿ ಪಾತ್ರರೆಲ್ಲರೂ ಕೂಡ ಕುಳಿತಿದ್ದಾರೆ. ನಿಮ್ಮ ಶಕ್ತಿಯನ್ನ ಪಡಿಲಿಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅಂತ ಮನಸ್ಸಲ್ಲಿ ಕಲ್ಪನೆ ಮಾಡ್ಕೊಳ್ಳಿ. ಆಳವಾದ ದೀರ್ಘವಾದ ಉಸಿರನ್ನ ಒಳಗ್ ತಗೊಂಡು ಬಾಯಿಂದ ಉಸಿರನ್ನ ಹೊರಗಡೆ ಹಾಕ್ತಾ ಈ ದೈವಿ ಶಕ್ತಿಯನ್ನ ಅವರಿಗೆ ಸ್ಪ್ರೆಡ್ ಮಾಡೋಣ. ಬ್ರೀದ್ ಇನ್, ಬಾಯಿಂದ ಶಬ್ದವನ್ನು ಹೊರಗಡೆ ಹಾಕಿ, ಶಬ್ದ ಮಾಡುತ್ತಾ ಬಾಯಿಂದ ಹೊರಗೆ ಹಾಕಿ. ಇನ್ನ ಎರಡು ಬಾರಿ ನಿಮ್ಮಷ್ಟಕ್ಕೆ ಪುನರಾವರ್ತಿಸಿ ನಿಮ್ಮದೇ ಗತಿಯಲ್ಲಿ ಮಾಡಿ. ಈಗ ಕೊನೆಯ ಹಂತ. ನಮ್ಮ ಜೀವನದ ಮೂರು ಮುಖ್ಯ ಗುರಿಗಳನ್ನ ಮನಸ್ಸಲ್ಲಿ ತಂದ್ಕೊಳ್ಳೋಣ. ಅವೆಲ್ಲವೂ ಕೂಡ ಈಗಾಗಲೇ ನಡೆದು ಹೋಗಿದೆ. ಗುರಿಗಳು ಸಾಧನೆ ಆದ ನಂತರ ಸಿಗುವಂತಹ ಖುಷಿ, ಅನುಭವ, ಆನಂದವನ್ನ ಈಗಲೇ ಅನುಭವಿಸೋಣ. ಅದು ನಮ್ಮ ಮುಖದಲ್ಲಿ ಕಾಣ್ಲಿ. ನೀವು ಉತ್ಸಾಹ ಉಲ್ಲಾಸದಿಂದ ಕೂಡಿದ್ದೀರಿ. ಮುಂದುವರಿಸಿ.
ಈಗ ನಾನು ಒಂದರಿಂದ ಐದು ಎಣಿಸ್ತಾ ನಿಧಾನಕ್ಕೆ ಸಹಜ ಸ್ಥಿತಿಗೆ ಬರೋಣ. ಒಂದು, ನೀವು ಕುಳಿತಿರುವಂತಹ ಪರಿಸರವನ್ನ ಮಾನಸಿಕವಾಗಿ ಗಮನಿಸಿ. ಎರಡು, ಆಳವಾದ ದೀರ್ಘವಾದ ಉಸಿರನ್ನ ಒಳಗೆ ತಗೊಂಡು ಹೊರಗೆ ಬಿಡಿ. ಮೂರು, ಬೆರಳುಗಳನ್ನ ಅಲ್ಲಾಡಿಸಿ. ಎರಡು ಕೈಗಳನ್ನ ಒಂದಕ್ಕೊಂದು ಜೋಡಿಸಿ ಎದೆ ಹತ್ರ ಇಟ್ಕೊಳ್ಳೋಣ. ತಲೆಯನ್ನ ಸ್ವಲ್ಪ ಬಾಗಿಸೋಣ. With an attitude of gratitude, ಮನಸ್ಸಿನಲ್ಲಿ ಕೃತಜ್ಞತೆಯ ಭಾವವನ್ನು ಇಟ್ಟುಕೊಳ್ಳುತ್ತಾ ನಿಧಾನಕ್ಕೆ, ಬಹಳ ನಿಧಾನಕ್ಕೆ ಎರಡು ಕೈಗಳನ್ನ ಒಂದಕ್ಕೊಂದು ಉಜ್ಜೋಣ. ನಾಲ್ಕು, ಐದು, ಎರಡು ಕೈಗಳನ್ನ ಕಣ್ಗಳ ಮೇಲಿಟ್ಟು ನಿಧಾನಕ್ಕೆ, ಬಹಳ ನಿಧಾನಕ್ಕೆ ಕೈಗಳನ್ನು ನೋಡುತ್ತಾ ಕಣ್ಗಳನ್ನ ತೆರೆಯಬಹುದು.
ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹದಿನೆಂಟನೇ ದಿನದ ಅಭ್ಯಾಸ ಪೂರ್ಣಗೊಂಡಿದೆ ಅಥವಾ ಏಯ್ಟೀನ್ತ್ ಡೇ ಪ್ರಾಕ್ಟೀಸ್ ಕಂಪ್ಲೀಟೆಡ್ ಅಂತ. ನಾಳೆ ಹೊಸ ವಿಡಿಯೋದ ಜೊತೆಗೆ ಮತ್ತೊಮ್ಮೆ ಸಿಗ್ತೀನಿ. ಧನ್ಯವಾದಗಳು. ಜೈ ಗುರುದೇವ್. ನಮಸ್ತೆ.